Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಮಂಡ್ಯ ಸೈಡಲ್ಲಿ ಉಪ್ಸಾಂಬಾರು ಮಾಡ್ತಾರಲ್ಲ, ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲು ಕುಕ್ಕರ್ ತೊಗೊಂಡು ಅದಕ್ಕೆ ನಾನು ಅಲಸಂದೆ ಕಾಳು ಮತ್ತು ಬೇಳೆಕಾಳನ್ನ ಹಾಕ್ಕೊಂಡಿದ್ದೀನಿ. ಇದೆರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಹುರುಳಿಕಾಳು ಕೂಡ ಹಾಕ್ಕೊಬೋದು, ಬರೀ ಬೇಳೆ ಹಾಕಿ ಮಾಡ್ಬೋದು, ಬೇಳೆ ಮತ್ತು ಬೀನ್ಸ್ ಹಾಕಿ ಕೂಡ ನೀವು ಮಾಡ್ಕೊಬೋದು. ನಾನಿವತ್ತು ಅಲಸಂದೆ ಕಾಳು ಮತ್ತು ಬೇಳೆ ಹಾಕಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ತೊಳೆದಾದ್ಮೇಲೆ ಅದಕ್ಕೆ ನೀರು ಸೇರಿಸಿ 2 ಮೀಡಿಯಮ್ ಸೈಜ್ ಟೊಮೆಟೊನ ನಾನು ಡೈರೆಕ್ಟಾಗಿ ಹಾಕ್ಕೊತಿದ್ದೀನಿ. ಕೆಲವರು ಖಾರ ರುಬ್ತಾರಲ್ಲ, ಆ ರುಬ್ಬಿ ಹಾಕ್ಕೊತಾರೆ, ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಬೇಕಾಗುತ್ತೆ. ನಿಮ್ಗೆ ತೀರಾ ಕಾಳು ಬೆಂದಿರೋ ಬೇಕು ಥರ ಇದ್ದರೆ ನೀವು 3 ಅಥವಾ 4 ವಿಷಲ್ನ ಕೂಗಿಸ್ಕೊಬೋದು. ನಾನಿಲ್ಲಿ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ, 2 ವಿಷಲ್ ಸಾಕು. ಈಗ ಖಾರ ಮಾಡೋದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಉಪ್ಪು ಸಾಂಬಾರು ಖಾರ. ಅದಕ್ಕೆ ನಾನು 10 ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಇಲ್ಲಿ ಖಾರ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಏಳು ಹಾಕೊಬೋದು. ನಮ್ಮನೇಲಿ ಗುಂಟೂರು ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ನಾನು ಅದರಿಂದ ಖಾರ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ 10 ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಗುಂಟೂರು ಹಾಕ್ಕೊಳ್ಳೋದಾದರೆ 7 ಖಾರ ಮೆಣಸಿನ್ಕಾಯಿ, 3 ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೆ ಸಾಕಾಗುತ್ತೆ, ಕಲರ್ ಬರುತ್ತೆ. ಈಗ ಇದು ಸ್ವಲ್ಪ ಬ್ಲ್ಯಾಕಾಗಿ ಬರ್ನ್ ಆಗಬೇಕು ನೋಡಿ, ಈ ಥರ ಆದರೆ ಆಲ್ಮೋಸ್ಟ್ ರೆಡಿಯಾಗಿದೆ ಅಂತ. ನೆಕ್ಸ್ಟು ಹುಣ್ಸೆಹಣ್ಣ, ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣ ತೊಗೊಂಡಿದ್ದೀನಿ ನಾನು. ಅದನ್ನ ಸುಡಬೇಕಾಗುತ್ತೆ. ನಮ್ಮ ಮನೇಲಿ ಒಲೆ ಇಲ್ಲದೆ ಇರೋ ಕಾರಣ ನಾನು ಸ್ಟೌವಲ್ಲೇ ಸುಡ್ತಾ ಇದ್ದೀನಿ. ಅದಕ್ಕೆ ಚಾಕುಗೆ ಚುಚ್ಬಿಟ್ಟು ಸುಟ್ಕೊಬೇಕಾಗುತ್ತೆ. ಒಲೆಯಲ್ಲಿದ್ದರೆ ನೀವು ಕೆಂಡದಲ್ಲಿ ಕೂಡ ಸುಟ್ಕೊಬೋದು, ಈಸಿ. ಬಟ್ ಒಲೆ ಇಲ್ಲ ಅಂತ ಅಂದರೆ ಈ ಥರ ಗ್ಯಾಸಲ್ಲಿ ಸುಟ್ಕೊಳ್ಳಿ. ಹುಣ್ಸೆಹಣ್ಣ ತುಂಬ ಸುಡೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಸ್ವಲ್ಪ ಬರ್ನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಂದರೆ ಒಂದು 10 ಸೆಕೆಂಡಷ್ಟು ನೀವು ಹಿಡಿದು ಸ್ಟವ್ವಿಗೆ ಅದನ್ನ ಟರ್ನ್ ಮಾಡ್ತಾನೆ ಇರಬೇಕಾಗುತ್ತೆ. ಒಂದೇ ಕಡೆ ಇಟ್ಬಿಟ್ರು ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ಇದು ಸುಟ್ಟಾಗಿದೆ. ಇದನ್ನು ನಾನು ಜಾರಿಗೆ ಹಾಕ್ಕೊತ ಇದ್ದೀನಿ ಹುಣಸೆಹಣ್ಣು. ಇಲ್ಲಿ 1 ಟೀ ಸ್ಪೂನಷ್ಟು ಕರ್ಬೇವಿನ ಸೊಪ್ಪು, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಮೆಣಸು, 2 ಗೆಂಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊತಿದ್ದೀನಿ ನಾನು. ಇದನ್ನು ಇಲ್ಲ ಅಂದರೂ ಒಂದು 4 to 5 ಮೆಂಬರ್ಸಿಗೆ ಊಟ ಬಡಿಸ್ಬೋದು, ಆ ಕ್ವಾಂಟಿಟಿಯಲ್ಲಿ ನಾನು ಮಾಡ್ತಿರೋದು. ನೆಕ್ಸ್ಟ್ ಈಗ ಹುರಿದಿರೋ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊತಿದ್ದೀನಿ. ಒಣಮೆಣ್ಸಿನ್ಕಾಯಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ನೀವು ಹಾಕೊಬೋದು, ಹಾಕೊಳ್ದೇನು ಮಾಡ್ಬೋದು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಹಾಕಿ ಇವಾಗ ನೀರು ಹಾಕಿದ್ದನ್ನ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಕೆಲವ್ರು ತರಿ ತರಿ ರುಬ್ಕೊತಾರೆ, ಅವ್ರಿಗೆ ಆ ಥರ ಇಷ್ಟ ಆಗುತ್ತೆ. ನನಗೆ ನೈಸಾಗಿದ್ರೇ ಇಷ್ಟ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿ ಬರೋ ಹಾಗೆ ನಾವು ರುಬ್ಕೊಬೇಕಾಗುತ್ತೆ. ಈಗ ಉಪ್ಪು ಸಾಂಬಾರು ಖಾರ ರೆಡಿಯಾಗಿದೆ. ಇದಕ್ಕೇ ನೀವು ಟೊಮೊಟೊ ರುಬ್ಬಿ ಕೂಡ ಹಾಕೊಬೋದು. ಬೇಡ ಅಂತ ಅಂದರೆ ನೀವು ಕುಕ್ಕರ್ಗೆ ಕಾಳು ಕೂಗಿಸ್ಬೇಕಾದ್ರೇ ಹಾಕೊಬೋದಾಗುತ್ತೆ. ಈಗ ಖಾರನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಆದಮೇಲೆ ಆ ಜಾರಲ್ಲಿ ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀವು ಈಗ ಕೂಗ್ಸಿದ್ದೀವಲ್ವ ಅದಕ್ಕೆ ಹಾಕ್ಕೊಬೇಕಾಗುತ್ತೆ. ಅಥವಾ ನೀವು ಡೈರೆಕ್ಟಾಗಿ 1 ಟೀ ಸ್ಪೂನಷ್ಟು ಖಾರ ಹಾಕಿ ಸಾಂಬಾರಿಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿಗೆ ನೀರು ಬೇಕು ಹಾಕ್ಕೊಂಡು ಮಾಡ್ಕೊಬೇಕಾಗುತ್ತೆ. ನಾನು ಜಾರಿಗೇ ನೀರು ಹಾಕಿ ನಾನು ಖಾರನ ಹಾಕ್ಕೊಂಡಿಲ್ಲ ಎಕ್ಸ್ಟ್ರಾ, ಜಾರಲ್ಲಿರೋ ಖಾರನೇ ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದನ್ನೊಂದು ನಿಮಿಷ ಅಷ್ಟು ಲಿಡ್ ಕ್ಲೋಸ್ ಮಾಡಿ ನೀವು ಹಾಗೆಯೇ ವಿಷಲ್ ಹಾಕ್ತೇನೆ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇದು ಮಂಡ್ಯ ಸ್ಟೈಲಲ್ಲಿ ತುಂಬಾ ಟೇಸ್ಟಿಯಾಗಿ ಮಾಡೋ, ತುಂಬ ಇಷ್ಟಪಟ್ಟು ಮಾಡೋ ರೆಸಿಪಿ ಅಂದರೆ ಉಪ್ಸಾರು ಕೂಡ ಇದು ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರದ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.